ಧರ್ಮಸ್ಥಳದಲ್ಲಿ ಸಾವಿನ ರಹಸ್ಯ ಭೇದಿಸೋದಿಕ್ಕೆ ಎಸ್ಐಟಿ ಮುಂದಾಗಿದೆ. ಆ ನಿಟ್ಟಿನಲ್ಲಿ ತನಿಖೆ ಕೂಡ ಚುರುಕುಗೊಂಡಿದೆ. ಆರಂಭದಲ್ಲೇ ಎಸ್ಐಟಿಗೆ ದಾಖಲೆ ಸಂಗ್ರಹ ಏನಿದೆ ಅದು ದೊಡ್ಡ ಚಾಲೆಂಜ್ ಆಗಿದೆ, ಸವಾಲಾಗಿದೆ. ದಾಖಲೆಗಳ ಸಂಗ್ರಹಕ್ಕಾಗಿ ಟೀಮ್ ಸಿದ್ಧಪಡಿಸಿದೆ ಎಸ್ಐಟಿ. ಇನ್ಸ್ಪೆಕ್ಟರ್ ದರ್ಜೆ ಅಧಿಕಾರಿ ಮೂಲಕ ದಾಖಲೆ ಸಂಗ್ರಹಕ್ಕೆ ಟೀಮ್ ರೆಡಿ ಇದೆ. ಧರ್ಮಸ್ಥಳ ಡೈರಿ ದಾಖಲೆ ಕೆದಕೋದಿಕ್ಕೆ ಎಸ್ಐಟಿ ಮುಂದಾಗಿದೆ. ಧರ್ಮಸ್ಥಳ ಗ್ರಾಮದ ನಾಪತ್ತೆ ಪ್ರಕರಣಗಳತ್ತ ಈಗ ಎಸ್ಐಟಿಯ ಚಿತ್ತ ಹರಿದಿರುವಂಥದ್ದು. ಬೆಳ್ತಂಗಡಿ, ಧರ್ಮಸ್ಥಳ ಠಾಣೆಗಳಲ್ಲಿ ನಾಪತ್ತೆ ಆಗಿರುವಂತಹ ಕೇಸ್, ಈ ಕೇಸ್ ಫೈಲ್ ಸಂಗ್ರಹ ಬಹಳ ದೊಡ್ಡ ಸವಾಲಿನ ಕೆಲಸ. ರಾಜ್ಯದಾದ್ಯಂತ ಧರ್ಮಸ್ಥಳಕ್ಕೆ ತೆರಳಿ ನಾಪತ್ತೆಯಾದವರ ಲಿಸ್ಟ್ ಕೂಡ ದೊಡ್ಡದಿದೆ. ಹಲವು ವರ್ಷಗಳ ಎಲ್ಲ ದಾಖಲೆ ಸಂಗ್ರಹಕ್ಕೆ ಪ್ರತ್ಯೇಕ ಟೀಮನ್ನೇ ಎಸ್ಐಟಿ ರಚನೆ ಮಾಡಿರುವಂಥದ್ದು. ಆ ಟೀಮ್ ಕೂಡ ರೆಡಿ ಇದೆ. ಮರಣ ಪ್ರಮಾಣ ಪತ್ರ, ಹಳೆ ಎಫ್ಐಆರ್ ಸಂಗ್ರಹಕ್ಕೆ ಎಸ್ಐಟಿ ಮುಂದಾಗಿದೆ. ದೂರುದಾರ ಹೇಳಿದ ಅವಧಿ, ಪೋಸ್ಟ್ ಮಾರ್ಟಮ್ ದಾಖಲೆ ಇವೆಲ್ಲದರ ಪರಿಶೀಲನೆ ಆಗ್ತಾ ಇದೆ. ದಾಖಲೆ ಸಂಗ್ರಹಿಸಿ ಮುಂದಿನ ತನಿಖೆಗೆ ಸಿದ್ಧವಾಗೋದಿಕ್ಕೆ ಟೀಮ್ ರೆಡಿ ಇದೆ. ಇದ್ರ ಬಗ್ಗೆ ಮಾಹಿತಿಯನ್ನ ಪಡೆಯೋಣ. ಭರತ್ ಇದ್ದಾರೆ. ಭರತ್, ನಾವು ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಎಫ್ ಎಸ್ ಎಲ್ ನಲ್ಲಿ ಆ ಅನಾಮಿಕ ವ್ಯಕ್ತಿ ಕೊಟ್ಟಂತಹ ಬುರುಡೆ ಇದೆ, ಮತ್ತೊಂದು ಕಡೆ ಶವ ಹೂತಿಟ್ಟಂತಹ ಜಾಗ ಏನಿದೆಯಲ್ಲ ಅದರ ಪರಿಶೀಲನೆ ಕೂಡ ಆಗಬೇಕು, ಅದು ಕೂಡ ಬಹಳ ಮುಖ್ಯ. ಅದರ ಮಣ್ಣಿನ ಸಂಗ್ರಹ ಆಗಿ ಅದನ್ನು ಕೂಡ ಎಫ್ ಎಸ್ ಎಲ್ಗೆ ಕಳುಹಿಸಬೇಕು. ಇದರ ನಡುವಿನಲ್ಲಿ ಅಲ್ಲಿನ ಸ್ಥಳೀಯ ಪೊಲೀಸರು ಯಾವ ರೀತಿಯ ದಾಖಲೆಗಳನ್ನ ಎಸ್ ಐ ಟಿಗೆ ಕೊಡೋದಿಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ? ಇನ್ನೊಂದು ಮತ್ತೊಂದು ಎಸ್ ಐ ಟಿ ರಚನೆ ಮಾಡಿದಂತಹ ಒಂದು ಟೀಮ್, ಆ ಟೀಮ್ನ ಜವಾಬ್ದಾರಿ ಏನು?
ವೀಣಾ, ಹೌದು, ಈಗಾಗಲೇ ಆತ ತನ್ನ ಒಂದು ಹೇಳಿಕೆಯನ್ನ ಎಸ್ ಐ ಟಿ ಮುಂದೆ ದಾಖಲು ಮಾಡ್ತಾ ಇರುವಂಥದ್ದು. ಆತನ ಹೇಳಿಕೆಗಳು ದೂರಿನಲ್ಲಿರುವಂಥ ಹೇಳಿಕೆಗಳಾಗಿರ್ಬೋದು ಅಥವಾ ಈಗ ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ಗಳಲ್ಲಿ ಆತ ಕೊಡ್ತಾ ಇರುವಂಥ ಹೇಳಿಕೆಗಳಾಗಿರ್ಬೋದು, ಅವೆಲ್ಲವನ್ನ ಕೂಡ ಟ್ಯಾಲಿ ಮಾಡಬೇಕಾಗುತ್ತೆ. ಅದರಲ್ಲಿ ಬಂದಂಥ ವಿಚಾರಗಳನ್ನ ನಾವು ಅವರು ತನಿಖೆಗೆ ತೆಗೆದುಕೊಳ್ಳುವ ಮೊದಲೇ ಬೇರೆ ಬೇರೆ ಆಯಾಮಗಳಲ್ಲಿ, ಯಾಕಂದ್ರೆ ಆ ಅನೇಕ ಆಯಾಮಗಳ ಆ ಒಂದು ತನಿಖೆಯ ಸಂದರ್ಭಗಳಲ್ಲಿ ಬರುತ್ತೆ. ಅದರಲ್ಲಿ ಪ್ರಮುಖವಾದಂಥ ಆಯಾಮ ಏನಂದ್ರೆ ದಾಖಲೆಗಳ ಸಂಗ್ರಹ. ಯಾಕಂದ್ರೆ ಆತ ಕೊಟ್ಟಿರುವಂಥ ಹೇಳಿಕೆಗಳಲ್ಲಿ ಎಕ್ಸಾಕ್ಟ್ ಆಗಿ ಕೆಲವೊಂದು ಇಸವಿಗಳನ್ನು ಕೊಡ್ತಾನೆ. ಎರಡು ಸಾವಿರದ ಹತ್ತಕ್ಕೆ ಹೇಳ್ತಾನೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ನಾಲ್ಕರವರೆಗೆ ಅಥವಾ ಹದಿನಾಲ್ಕರವರೆಗೆ ಅನ್ನುವಂಥ ದಾಖಲೆಗಳನ್ನು ಆತ ಹೇಳ್ತಾನೆ. ಬೇರೆ ಬೇರೆ ರೀತಿಯಾದಂಥ ಒಂದು ಇಸವಿಗಳನ್ನು ಉಲ್ಲೇಖ ಮಾಡ್ತಾನೆ. ಹಾಗಾಗಿ ಆ ಇಸವಿಗಳ ಉಲ್ಲೇಖದಲ್ಲಿ ಧರ್ಮಸ್ಥಳ ಮತ್ತು ಬೆಳ್ತಂಗಡಿ ಸುತ್ತಮುತ್ತ ನಡೆದಂಥ ಎಲ್ಲ ಘಟನೆಗಳು ಕೂಡ ಅದಕ್ಕೆ ಅದರ ಅಡಿಯಲ್ಲಿ ಬರುತ್ತೆ. ಅದರ ಜೊತೆಗೆ ಇಲ್ಲಿ ಸಾವುಗಳು ಸಹಜವಾಗಿ ಇಲ್ಲಿನ ಒಂದು ಆರೋಪಗಳಿವೆ. ಇಲ್ಲಾಂದ್ರೆ ಇಲ್ಲಿ ಕೆಲವರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಅಂತಾನೆ ಬರ್ತಾರೆ. ಈ ರೀತಿಯಾಗಿ ಬಂದಂಥ ಲಕ್ಷಾಂತರ ಭಕ್ತರಲ್ಲಿ ಅಸ್ವಾಭಾವಿಕವಾಗಿ ಸತ್ತಂತವರು ಅನೇಕ ಜನ ಇದ್ದಾರೆ ಅನ್ನುವಂಥದ್ದು. ಆದರೆ ಯಾವುದೇ ಸಾವುಗಳೇ ಆಗಿರಲಿ, ಅಂತಹ ಸಾವುಗಳಲ್ಲಿ ಪೊಲೀಸ್ ಪ್ರಕ್ರಿಯೆಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ಮರಣೋತ್ತರ ಪರೀಕ್ಷೆಗಳು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಸಾವುಗಳನ್ನ ಬಹಳ ಏನೋ ಏನೋ ಕಾರಣಕ್ಕಾಗಿ ಸತ್ತ ಅನ್ನುವಂಥದ್ದನ್ನ ನೋಡ್ಬಿಟ್ಟು ಅದನ್ನ ನಾವೊಂದು ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯ ಇಲ್ಲ. ಪೊಲೀಸರು ತಮ್ಮ ಪ್ರಕ್ರಿಯೆಗಳನ್ನ ಮುಗಿಸಿ ಅದರ ಅದರ ಯಾರೋ ಮಾಹಿತಿ ಅದರ ಸಂಬಂಧಪಟ್ಟವರು ಯಾರಿದ್ದಾರೆ ಅವರಿಗೆ ಅದರ ಮೃತದೇಹಗಳನ್ನು ಹಸ್ತಾಂತರ ಮಾಡ್ತಾರೆ. ಒಂದು ವೇಳೆ ಅದು ಸಿಗದೇ ಇದ್ರೆ ಅಂತ ಅನಾಥ ಶವಗಳನ್ನ ಇಲ್ಲಿ ಆ ಬೇರೆ ಬೇರೆ ಜಾಗಗಳಲ್ಲಿ ಅದನ್ನು ದಫನ ಮಾಡುವಂತ ಪ್ರಕ್ರಿಯೆಗಳು, ಅಂದ್ರೆ ದಹನ ಮಾಡೋದಿಲ್ಲ, ಬದಲಾಗಿ ದಫನ ಮಾಡ್ತಾರೆ. ಅಂತಹ ದಮನ ದಫನ ಮಾಡುವಂತ ಪ್ರಕ್ರಿಯೆಗಳು ಕೂಡ ಅನೇಕ ಕಡೆಗಳಲ್ಲಿ ನಡೆದಿದೆ. ಆದ್ರೆ ಅದಕ್ಕೆಲ್ಲಕ್ಕೂ ಕೂಡ ದಾಖಲೆಗಳು ಇರಬೇಕು. ಹಾಗಾಗಿ ಮೊದಲಿಗೆ ಈ ದಾಖಲೆಗಳನ್ನು ಸಂಗ್ರಹ ಮಾಡುವಂತಹ ಒಂದು ಟೀಮನ್ನ ಧರ್ಮಸ್ಥಳ ಡೈರಿ ಆ ಪ್ರಕರಣದಲ್ಲಿ ಮಾಡಿದ್ದಾರೆ. ಹಾಗಾಗಿ ಅದೆಲ್ಲವನ್ನ ದಾಖಲು ಮಾಡುವಂತಹ ಪ್ರಕ್ರಿಯೆಗಳಾಗ್ತಾ ಇದೆ, ಅದೆಲ್ಲವನ್ನ ಸಂಗ್ರಹಿಸಿರ್ತಾರೆ. ಮುಂದಿನ ದಿನಗಳಲ್ಲಿ ಯಾವುದೇ ಸಂದರ್ಭಗಳಲ್ಲಿ ಅದರ ಅವಶ್ಯಕತೆಗಳು ಬಿದ್ದಾಗ, ಅಂದ್ರೆ ಆತ ಕೊಡುವಂತಹ ಹೇಳಿಕೆಗಳನ್ನ ಕೇವಲ ಆತ ಹೇಳಿಕೆಗಳನ್ನಷ್ಟೇ ಕೊಡ್ತಾನೆ, ಆದರೆ ಆ ಹೇಳಿಕೆಗಳನ್ನ ಗ್ರೌಂಡ್ ಲೆವೆಲ್ನಲ್ಲಿ ಕ್ರಾಸ್ ವೆರಿಫಿಕೇಶನ್ ಮಾಡಬೇಕಾಗುತ್ತೆ. ಅದರ ಜೊತೆಗೆ ಆತನ ಹೇಳಿಕೆಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಸಾಕ್ಷ್ಯಗಳನ್ನು ಬೇರೆ ಬೇರೆ ಆಧಾರದಲ್ಲಿ ಅದನ್ನು ಸಂಗ್ರಹಿಸಬೇಕಾದಂತಹ ಅಗತ್ಯತೆಗಳಿದೆ. ಯಾಕಂದ್ರೆ ಆತರ ಆತನಿಗೆ ಕೇಳಿರುವಂತಹ ಪ್ರಶ್ನೆಗಳಲ್ಲಿ ನೀವು ಗಮನಿಸಬಹುದು. ಒಂದು ಪ್ರಶ್ನೆ ಅಂದ್ರೆ ಈಗ ನೀವು ಹೇಳಿರುವಂತಹ ಜಾಗಗಳೇನಿದೆ ಆ ಜಾಗದ ಸುತ್ತಮುತ್ತ ಏನಿದೆ ಆ ಪರಿಸರವನ್ನು ನೀವು ಎಕ್ಸ್ಪ್ಲೇನ್ ಮಾಡಬಹುದಾ ಮತ್ತು ಆ ಜಾಗದ ಗುರುತುಗಳನ್ನು ನೀವು ಎಕ್ಸ್ಪ್ಲೇನ್ ಮಾಡಬಹುದಾ ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ ಪೊಲೀಸರು ಇಂತಹ ಟೀಮ್ಗಳನ್ನ ಆತನ ಈ ರೀತಿಯ ಹೇಳಿಕೆಗಳನ್ನ ಸಂಗ್ರಹಿಸುತ್ತಿರುವ ಮಧ್ಯೆಯೇ ಒಂದು ಟೀಮ್ ಆ ವಿಚಾರದಲ್ಲಿ ವರ್ಕೌಟ್ ಮಾಡಬೇಕು. ಅಂದ್ರೆ ಪ್ರಿಲಿಮಿನರಿ ಇನ್ಕ್ವೈರಿ ಅಂತ ನಾವೇನು ಕರಿತೀವಿ, ಪ್ರಿಲಿಮಿನರಿ ಆ ಜಾಗಗಳಲ್ಲಿ ಹೋಗಿ ಪರಿಶೀಲನೆ ಮಾಡಬೇಕು. ಅಂತಹ ಆತ ಹೇಳುವಂತಹ ಗುರುತುಗಳು ಆ ಜಾಗದಲ್ಲಿ ಇದೆಯಾ, ಆತ ಹೇಳುವಂತಹ ಹೆಸರುಗಳು ಆ ಜಾಗದಲ್ಲಿ ಇದೆಯಾ, ಅಥವಾ ಆತ ಒಬ್ಬನಿಗೂ ಆತ ಹೆಣಗಳನ್ನು ಹೂತಿಟ್ಟಿದ್ದಾನೆ, ಅದರಲ್ಲಿ ಕೆಲವೊಂದು ಹೆಸರುಗಳನ್ನು ಆತ ಉಲ್ಲೇಖ ಮಾಡಬಹುದು. ಆ ಹೆಸರುಗಳೇನಾದ್ರೂ ಇದ್ರೆ ಅಂಥವರನ್ನ ತಕ್ಷಣಕ್ಕೆ ವಶಕ್ಕೆ ಪಡೆಯುವಂಥದ್ದು ಅಥವಾ ಆತರ ಅವರನ್ನ ವಿಚಾರಣೆಗೆ ಕರೆಯುವಂಥದ್ದು, ಅವರಲ್ಲಿ ಮಾಹಿತಿಗಳನ್ನು ಸಂಗ್ರಹಿಸುವಂಥದ್ದು, ಈತ ಕೊಟ್ಟಂತ ಹೇಳಿಕೆಗಳಿಗೆ ಆತನ ಹೇಳಿಕೆಗಳು ಬಹಳ ಪೂರಕವಾಗಿ ಇದೆಯಾ ಅಥವಾ ಆತನ ಹೇಳಿಕೆಗಳಿಗೂ ಅವರ ಹೇಳಿಕೆಗಳಲ್ಲೂ ಸಾಮ್ಯತೆಗಳಿದೆಯಾ ಅನ್ನುವಂಥದ್ದನ್ನ ಪತ್ತೆ ಮಾಡುವಂಥ ಕೆಲಸಗಳಾಗಬೇಕಾಗುತ್ತೆ. ಈ ನಿಟ್ಟಿನಲ್ಲೂ ಕೂಡ ಕೆಲ ಕೆಲಸಗಳು ಆಗ್ತಾ ಇದೆ. ಅದರ ಜೊತೆಗೆ ಬುರುಡೆ ಅಂದ್ರೆ ಈಗಾಗಲೇ ಸಮಾಧಿಯನ್ನು ಹೂಳುವ ಪ್ರಕ್ರಿಯೆ ಒಂದು ಪಾರ್ಟ್ ಆದ್ರೆ ಆತನೇ ತಂದು ಕೊಟ್ಟಂತ ಒಂದು ಬುರುಡೆ ಇದೆ, ಆ ಬುರುಡೆಯನ್ನು ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. ಆದರೆ ಎಲ್ಲರಿಗೂ ಇರುವಂತಹ ಅನುಮಾನ ಆ ಬುರುಡೆ ಯಾವ ಜಾಗದಿಂದ ತೆಗೆದಂತದ್ದು ಅನ್ನುವಂಥದ್ದು. ಹಾಗಾಗಿ ಆ ಜಾಗವನ್ನು ಹುಡುಕಿಕೊಂಡು ಹೋಗುವ ಹೋಗುವಂತ ಸಾಧ್ಯತೆಗಳಿಗೆ ಆತನೇ ಬರಬೇಕಾಗುತ್ತೆ. ಆತನೇ ಬಂದು ಆ ಜಾಗವನ್ನು ತೋರಿಸಿಕೊಟ್ಟ ನಂತರ ಇಲ್ಲಿ ಒಂದು ಬಹಳ ಫೊರೆನ್ಸಿಕ್ ಎವಿಡೆನ್ಸ್, ಬಹಳ ದೊಡ್ಡ ಮಟ್ಟದ ಸಾಕ್ಷ್ಯವಾಗಿ ನಿಲ್ಲುವಂಥದ್ದು. ಯಾಕಂದ್ರೆ ಆ ಜಾಗದಿಂದ ಆ ಬುರುಡೆಯನ್ನು ತೆಗೆದಂತ ಜಾಗದ ಮಣ್ಣು ಪರೀಕ್ಷೆ ಆಗಬೇಕು. ಆ ಮಣ್ಣನ್ನು ತೆಗೆದುಕೊಂಡು ಹೋಗಿ ಎಫ್ ಎಸ್ ಎಲ್ ಲ್ಯಾಬ್ನಲ್ಲಿ ಅದರ ಕಣಗಳನ್ನ ಲ್ಯಾಬ್ ಟೆಸ್ಟ್ ಮಾಡಬೇಕಾಗುತ್ತೆ. ಆ ಮಣ್ಣು ಮತ್ತು ಬುರುಡೆಯಲ್ಲಿ ಸಿಕ್ಕಿದಂತಹ ಮಣ್ಣಿನ ಕಣಗಳೇನಿದೆ ಆ ಕಣಗಳು ಮ್ಯಾಚ್ ಆಗಬೇಕು. ಮ್ಯಾಚ್ ಆದಾಗ ಮಾತ್ರ ಆ ಜಾಗದಿಂದಲೇ ಆತ ತೆಗೆದಿದ್ದಾನೆ ಅನ್ನುವುದಕ್ಕೆ ಪೂರಕವಾದ ಸಾಕ್ಷ್ಯಗಳು ಎಸ್ ಐ ಟಿ ಟೀಮ್ಗೆ ಸಿಗುತ್ತೆ ಮತ್ತು ಫ್ಯೂಚರ್ನಲ್ಲಿ ಅದು ಲೀಗಲ್ ಡಾಕ್ಯುಮೆಂಟ್ ಆಗಿ ಕೂಡ ಸ್ಟ್ಯಾಂಡ್ ಆಗುವಂಥದ್ದು. ಈ ಕಾರಣಕ್ಕಾಗಿ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಬುರುಡೆ ಆ ಸಮಾಧಿಯನ್ನು ಅಗೆಯುವ ಮುನ್ನ ಈ ಬುರುಡೆ ಸಾಕ್ಷ್ಯವನ್ನೇ ಆತ ತಂದು ಕೊಟ್ಟಿರುವಂತಹ ಕಾರಣದಿಂದಾಗಿ, ತಾನೇ ಅಗೆದು ತಂದಿರದ ತಂದಿದ್ದೀನಿ ಅನ್ನುವಂಥದ್ದನ್ನು ಹೇಳಿದ ಕಾರಣದಿಂದಾಗಿ ಅದೆಲ್ಲವನ್ನ ಕೂಡ ತನಿಖೆಗೆ ಒಳಪಡಿಸಬೇಕು. ಅದರ ಜೊತೆಗೆ ಒಬ್ಬನೇ ಬುರುಡೆಯನ್ನ ಅಗದಿದ್ದಾನ ಅಥವಾ ಅವನ ಜೊತೆಗೆ ಬೇರೆ ಯಾರಾದರೂ ಇದ್ರ ಇದ್ದರೆ ಅವರು ಯಾರು ಮತ್ತು ಅವರನ್ನ ವಿಚಾರಣೆಗೆ ಒಳಪಡಿಸುವಂಥದ್ದು ಮತ್ತು ಅವರಿಂದ ಮಾಹಿತಿಗಳನ್ನು ಪಡೆಯುವಂಥದ್ದು, ಮಾಹಿತಿಗಳನ್ನು ಸಂಗ್ರಹಿಸುವಂಥದ್ದು ಮತ್ತು ಆ ಜಾಗ ಬುರುಡೆ ತೆಗೆದಂಥ ಜಾಗ ಯಾರಿಗೆ ಒಳಪಡುತ್ತೆ, ಅದು ರೆವೆನ್ಯೂ ಲ್ಯಾಂಡಾ, ಫಾರೆಸ್ಟ್ ಲ್ಯಾಂಡಾ ಅಥವಾ ಯಾವುದಾದ್ರೂ ಖಾಸಗಿ ಧಾರ್ಮಿಕ ಸಂಸ್ಥೆಗಳಿಗೆ ಸೇರಿದ್ದ ಅಥವಾ ಖಾಸಗಿ ವ್ಯಕ್ತಿಗಳಿಗೆ ಸೇರಿದ ಲ್ಯಾಂಡ ಅಥವಾ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಡುವಂಥ ಜಾಗವ ಅನ್ನುವಂಥದ್ದರ ಮಾಹಿತಿಗಳನ್ನು ಕೂಡ ಪೂರಕವಾಗಿ ಸಂಗ್ರಹಿಸಬೇಕಾಗುತ್ತೆ. ಇದೆಲ್ಲವೂ ಕೂಡ ಈ ತನಿಖೆಯ ಅಂಶಗಳಿಗೆ ಒಳಪಡುವಂಥದ್ದು. ಇಂಟರ್ನಲ್ಲಿ ತೆಗೆದುಕೊಳ್ಳುವಂಥ ಹೇಳಿಕೆಗಳು ಒಂದು ಪಾರ್ಟ್ ಆದ್ರೆ ಆ ಹೇಳಿಕೆಗಳ ಬೆನ್ನಿಗೆ ಅದನ್ನ ವೆರಿಫಿಕೇಶನ್ ಮಾಡುವಂಥದ್ದು ಗ್ರೌಂಡ್ ಲೆವೆಲ್ನಲ್ಲಿ ಒಂದು, ಮತ್ತು ಸಾಕ್ಷ್ಯ ಸಂಗ್ರಹಗಳು ಇನ್ನೊಂದು ಪಾರ್ಟ್ ಆಗಿ ಈ ತನಿಖೆಯ ಆರಂಭದಲ್ಲಿ ತೆಗೆದುಕೊಳ್ಳುವಂಥ ಅಂಶಗಳು.
Yes right
ವೀಣಾ.
S S I ಟಿಗೆ ದೊಡ್ಡ ಸವಾಲೇ ಎದುರಾಗುವಂತಹ ಎಲ್ಲ ಸಾಧ್ಯತೆಗಳಿದೆ. Bharat, thank you so much ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.